ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Food Nectar. ಇವತ್ತು ನಾವು ಅಕ್ಕ ಅವ್ರ ಊರಿಗೆ ಹೋಗೋಕ್ಕೆ ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಲಿಖಿತ ಮೊದಲೇ ರೆಡಿಯಾಗಿ ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾಳೆ. ಬನ್ನಿ, ಅಕ್ಕ ಅವ್ರ ಊರಲ್ಲಿ ಇವತ್ತು ಕರಗ ಇರೋದ್ರಿಂದ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಬೇಸಿಗೆ ಇರೋದ್ರಿಂದ ಆಚೆ ಹೋಗೋಕ್ಕೆ ಭಯ ಆಗುತ್ತೆ, ಅಷ್ಟೊಂದು ಬಿಸಿಲಿರತ್ತೆ. ನಾವು ಮೊದಲು ಆಟೋಲ್ಲಿ ಬಸ್ ಸ್ಟಾಪ್ವರೆಗೂ ಹೋಗಿ ನಂತರ ಬಸ್ಸಲ್ಲಿ ಹೋಗಬೇಕಾಗಿರತ್ತೆ. ಅವರೂರಲ್ಲಿ ಕರಗ ತುಂಬ ಚೆನ್ನಾಗಾಗತ್ತೆ. ನಾವು ಕರಗನ ಹತ್ರದಿಂದ ನೋಡೋಕ್ಕಾಗತ್ತೆ. ಕಮ್ಮಿ ಜನ ಇರ್ತಾರೆ. ತುಂಬ ರಶ್ ಇದ್ದರೆ ಕರಗ ನೋಡೋದಕ್ಕೆಲ್ಲ ಆಗೋದಿಲ್ಲ. ನಾವು ಪ್ರತಿ ವರ್ಷ ಹೋಗ್ತೀವಿ, ತುಂಬ ಚೆನ್ನಾಗಿರತ್ತೆ. ಬಸ್ಸಲ್ಲಿ ಇಳ್ಕೊಂಡು ಅವ್ರ ಮನೆಗೆ ಆಟೋ ಇಟ್ಕೊಂಡು ಹೋಗ್ತಾಯಿದ್ದೀವಿ. ಲಿಖಿತ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಚಿಪ್ಸನ್ನು ತಿಂತಾ ಇದ್ದಾಳೆ. ನಾವು ರೋಡಲ್ಲಿ ಹೋಗುವಾಗ ಹಳ್ಳಿಯಲ್ಲಿ ಈ ರೀತಿ ಕೋಳಿಗಳನ್ನ ಸಾಕಿದ್ದಾರೆ. ನಂತರ ನಾವು ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ನಂತರ ಅಕ್ಕ ಬಿಸಿಯಲ್ಲಿ ಬಂದಿದ್ದಾರೆ ಅಂತ ಫ್ಯಾನ್ ಹಾಕ್ತಾ ಇದ್ದಾಳೆ. ಈ ಹೂವು ನೋಡಿ, ದಾಸವಾಳ ಹೂವು ಎಷ್ಟೊಂದು ಫ್ರೆಶ್ ಆಗಿರುತ್ತಲ್ವ ಗಿಡದಲ್ಲಿ. ಹಾಗೆ ಬಿಟ್ಟು ಹಾಗೆ ತಗೊಬಂದು ದೇವ್ರಿಗೆ ಮುಡಿಸಿದ್ರೆ. ನಮ್ಮಕ್ಕ ಮಗಳಾಯ್ ಮಾಡ್ತಾ ಇದ್ದಾಳೆ.
ಲಿಖಿತ ಇಲ್ಲಿ ಕುರಿ ಮರಿಗಳ ಜೊತೆ ಆಟ ಆಡ್ತಾ ಇದ್ದಾಳೆ.
ನಮ್ಮಕ್ಕ ಹೋಳಿಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ.
ಇವಳಿಗೆ ಈ ಥರ ಪ್ರಾಣಿಗಳಂದ್ರೆ
ಪ್ರಾಣಿಗಳಂದರೆ ತುಂಬ ಇಷ್ಟ, ನಾಯಿ ಮರಿಗಳು, ಕುರಿ ಮರಿ, ಬೆಕ್ಕು ಈ ಥರ. ನಾವು ಅವ್ರೂರು ತಲುಪೋಷ್ಟ್ರೊಳಗಡೆ ನಾಲ್ಕು ಗಂಟೆ ಆಗೋಗಿತ್ತು. ಹೊಟ್ಟೆ ತುಂಬ ಹಸಿತಾ ಇತ್ತು. ಊಟ ಎಲ್ಲ ರೆಡಿಯಾಗಿತ್ತು. ಊಟ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಮಳೆ ಬರೋ ಹಾಗಿತ್ತು. ಅಕ್ಕ ಬೇರೆ ಕೆಲಸ ಮಾಡ್ತಾಯಿದ್ರು. ಆದ್ದರಿಂದ ನಾವು ಅಕ್ಕಗೆ ಕುರಿ ಹತ್ರ ಎಲ್ಲ ಕಸ ಗುಡಿಸ್ಕೊಟ್ಬಿಡ್ತೀವಿ ಅಂತ ನಾನು, ನಮ್ಮ ಅಕ್ಕನ ಮಗಳು, ನಮ್ಮ ಅಕ್ಕನ ಮಗ ಎಲ್ಲ ಗುಡಿಸ್ಕೊಟ್ಟು ಸಹಾಯ ಮಾಡ್ತಾಯಿದ್ದೀರಿ. ನಂತರ ಲಿಖಿತ ಇಲ್ಲಿ ಸೈಕಲ್ ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ. ಅವರನ್ನು ಅವಳಿಗೆ ಸಹಾಯ ಮಾಡ್ತಾಯಿದ್ದಾರೆ. ಫಸ್ಟ್ ಟೈಮ್ ಅವಳು ಈ ರೀತಿ ಸೈಕಲ್ ತುಳಿತಾ ಇರೋದು. ನಾವೆಲ್ಲ ಚಿಕ್ಕವರಿದ್ದಾಗ ತುಂಬ ಈ ರೀತಿ ಎಂಜಾಯ್ ಮಾಡ್ತಾಯಿದ್ವಿ. ಸಮ್ಮರ್ ಬಂದರೆ ಸಾಕು, ಸಮ್ಮರ್ ಬಂದರೆ ಮಲ್ಲಿಗೆ ಹೂವು ಎಲ್ಲ ಕಡೆ ಬಿಟ್ಟಿರುತ್ತಲ್ಲ, ಹಾಗೆ ಅವ್ರ ಮನೆ ಹತ್ರನೂ ಮಲ್ಲಿಗೆ ಹೂವು ಬಿಟ್ಟಿತ್ತು. ನಾವೆಲ್ಲ ಬಿಡಿಸ್ಕೊಂಡು ಎಲ್ಲ ಕಟ್ಟಿಟ್ಕೊಂಡು ಇವಾಗ ನೈಟು ಕರ್ಗ ನೋಡೋಕ್ಕೆ ಎಲ್ಲರೂ ಹೊರಡ್ತಾ ಇದ್ದೀವಿ. ಅವ್ರ ಮನೆಯಿಂದ ಒಂದು ಕಿಲೋಮೀಟರ್ ಆಗುತ್ತೆ ಕರ್ಗ ನಡೆಯೋ ಜಾಗಕ್ಕೆ. ನಾವು ವರ್ಷ ವರ್ಷ ಇಲ್ಲಿಗೆ ಬರ್ತಾ ಇರ್ತೀವಿ. ಕರ್ಗ ತುಂಬ ಚೆನ್ನಾಗಿ ನಡೆಯುತ್ತೆ ನೋಡಿ. ನಾವು ಹೋಗೋ ಟೈಮ್ಗೆ ಕರ್ಗ ಸ್ಟೇಜ್ ಮೇಲೆ ಬರ್ತಾಯಿತ್ತು. ನಮಗಂತೂ ಖುಷಿ ಆಯಿತು, ಸರಿಯಾದ ಸಮಯಕ್ಕೆ ಬಂದಿದ್ದೀವಿ ಅಂತ. ನೋಡಿ, ಇದೊಂದು ನಮ್ಮ ಸಂಸ್ಕೃತಿಯಲ್ಲಿ ಇದು ಒಂದು. ಈ ರೀತಿ ಕರ್ಗನ ನೋಡಿಕೊಂಡು ನಾವೆಲ್ಲ ಎಂಜಾಯ್ ಮಾಡ್ತಾಯಿದ್ದೀವಿ.
ನೋಡಿ, ಚಿಕ್ಕ ಹುಡುಗರಾಗಿಂದ ಈ ರೀತಿ ನಮ್ಮ ಸಂಪ್ರದಾಯಗಳು, ನಮ್ಮ ಆಚಾರ ವಿಚಾರಗಳು, ನಮ್ಮ ಸಂಸ್ಕೃತಿ ಬಗ್ಗೆ ಮಕ್ಕಳಿಗೆ ತಿಳಿಸ್ತಾ ಬಂದರೆ ಅವರು ಸಹ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ನಂತರ ನಾವಿಲ್ಲಿ ದೇವರ ಉತ್ಸವಗಳನ್ನೆಲ್ಲ ನೋಡಿಕೊಂಡು ಹಾಗೆ ಕಡಲೆಪುರಿ, ನನ್ನ ಮಗಳಿಗೆ ಆಟ ಸಾಮಾನೆಲ್ಲ ತಗೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ನಾವಿಲ್ಲಿ ಎರಡು ಮೂರು ದಿನ ಇರೋದ್ರಿಂದ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. Thank you for watching.